ನಮಸ್ತೆ my dear friends, gods and masters. Welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಮಾಸ್ಟರ್ಸ್, ಪ್ರತಿನಿತ್ಯ ಕೂಡ ನಾವು ಸೊ ಧ್ಯಾನದಲ್ಲಿ ನನಗೆ ಬಂದಿರುವಂತಹ ಕೆಲವೊಂದಿಷ್ಟು ವಿಚಾರಗಳ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಓಕೆ, ಸೊ ಇವತ್ತು ಕೂಡ ಸೊ ಒಂದು ಹೊಸ ವಿಷಯನ ತಗೊಳ್ತಾ ಇದ್ದೀನಿ ನಾನು. ಓಕೆ, ಇಲ್ಲಿ ಒಂದು ನಾಲ್ಕೈದು ಎಪಿಸೋಡ್ನ ಜಸ್ಟ್ ಒಂದು ನನಗೆ ಬಂದ ಒಂದು ಟಾಪಿಕ್ ತರ ಏನ್ ತಗೊಂಡು ಚಿಕ್ಕ ಚಿಕ್ಕದ ಬರುತ್ತೆ. ಸೊ ಅದರಲ್ಲಿ ಒಂದೊಂದು ಸೆಂಟೆನ್ಸ್ ಬಗ್ಗೆ ಡೀಪ್ ಹೇಳ್ತಾ ಬಂದೆ. ಸೊ ನಾಲ್ಕೈದು ಎಪಿಸೋಡ್ ಆಯ್ತದು. ಬಟ್ ಎಲ್ಲಕ್ಕೂ ಡಿಫ್ರೆಂಟ್ ಹೆಡ್ಡಿಂಗ್ಸ್ ನ ಕೊಡ್ತಾ ಬಂದಿದ್ದೀನಿ. ನಿಮ್ಗೆ ಅದು ಗೊತ್ತಾಗಲ್ಲ, ಸೊ ಒಂದ್ರೊಳಗಡೆ ಅಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಸೊ ಆ ರೀತಿ ಅದನ್ನ ನಿಮ್ಗದು ಮುಟ್ಟೋ ಹಾಗೆ ಮಾಡ್ತಾ ಇರುವಂತದ್ದು. ಓಕೆ, ಸೊ ಈಗ ನೆಕ್ಸ್ಟ್ ಹೊಸದನ್ನ ಕಂಟಿನ್ಯೂ ಮಾಡೋಣ. ಅನುಭವಕ್ಕಾಗಿ ನಾವು ಈ ಲೌಕಿಕ ಜಗತ್ತಿಗೆ ಬಂದಿರುತ್ತೇವೆ. ಆದರೂ ಉದ್ಯೋಗವೆಂಬುದು ಜೀವನೋಪಾಯಕ್ಕೆ ಮೂಲವಾಗಿದ್ದಾರೆ. ಒಂದು ಸ್ಪಷ್ಟವಾಗಿ ಹೇಳ್ತೀನಿ. ಸೊ ನಮ್ಗೆಲ್ಲ ಒಂದು ಕ್ವಶನ್ಸ್ ಇರೋದೇನಂದ್ರೆ, ಸೊ ಯಾರು ಲೌಕಿಕವಾಗಿರೋರು ಈ ಪ್ರಶ್ನೆ ಬರಲ್ಲ, ಯಾರು ಸ್ಪಿರಿಚುವಾಲಿಟಿ ಬರ್ತಾರೋ ಸೊ ಅವ್ರು ಮಾತ್ರ ಈ ಪ್ರಶ್ನೆ ಬರುತ್ತೆ. ಸೊ ಏನಪ್ಪಾ ಅಂದ್ರೆ, ಆತ್ಮ ಶರೀರವನ್ನ ಆಯ್ಕೆ ಮಾಡ್ಕೊಂಡು ಬಂದಿದೆ ಭೂಮಿ ಮೇಲೆ, ಕರೆಕ್ಟ್. ಬಟ್ ಫಸ್ಟ್ ನಾನು ಆತ್ಮ ಅಂತ ಯಾರು ತಿಳ್ಕೊಂಡಿರ್ತಾರೋ ಸೊ ಅವ್ರು ಈ ಕಾನ್ಸೆಪ್ಟ್ ಅನ್ನ ತಿಳ್ಕೊತಾರೆ. ಓಕೆ, ಸೊ ಏನು ಆ ಕಾನ್ಸೆಪ್ಟ್ ಅಂದ್ರೆ, ಎಸ್, ನಾನೀಗೊಂದು ಆತ್ಮ, ಒಂದು ಚೈತನ್ಯ ಸ್ವರೂಪ, ಒಂದು ಬೆಳಕು. ಓಕೆ, ಸೊ ನಾನು ಒಂದು ಶರೀರವನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಆ ಶರೀರ ಎದರಿಂದ ಆಗಿದೆ ಅಂದ್ರೆ ಪಂಚಭೂತಗಳಿಂದ ಆಗಿರುವಂಥದ್ದು. ಗಾಳಿ, ನೀರು, ಭೂಮಿ, ಅಗ್ನಿ, ಆಕಾಶ ಇವೆಲ್ಲ ಸೇರ್ಕೊಂಡು ಆಗಿರುವಂತ ಒಂದು ಶರೀರ. ಸೊ ಆ ಶರೀರ ಸಹಾಯವಿಲ್ಲದೆ ಆತ್ಮ ಯಾವುದೇ ಕೆಲಸವನ್ನ ಮಾಡೋಕೆ ಆಗೋದಿಲ್ಲ. ಯಾವುದೇ ರೀತಿಯ ಒಂದು ಸ್ಪರ್ಶ ಆಗ್ಲಿ ಅನುಭವಗಳನ್ನಾಗ್ಲಿ ಪಡ್ಕೊಳಕ್ ಆಗಲ್ಲ. ಸಿಂಪಲ್ ಥಿಂಗ್, ಆತ್ಮ ಯಾಕೆ ಶರೀರವನ್ನ ಆಯ್ಕೆ ಮಾಡ್ಕೊಂಡು ಬಂದಿದೆ ಅಂದ್ರೆ ಅದಕ್ಕೆ ಅನುಭವ ಬೇಕು. ಸೊ ಅನುಭವ ಅಂದ್ರೆ ಏನಪ್ಪಾ ಅಂದ್ರೆ, ಈ ಭೂಮಿ ಮೇಲೆ ಬಂದ ತಕ್ಷಣ ಅದಕ್ಕೆ ವಿವಿಧ ಪಾತ್ರಗಳಲ್ಲಿ ವಿವಿಧ ರೀತಿಯ ಅನುಭವಗಳು ಸಿಗ್ತಾ ಬರ್ತವೆ. ಒಂದೇ ರೀತಿ ಅಲ್ಲ. ಅದಕ್ಕೆ ಯಾಕೆ ಆತ್ಮಗಳು ತುಂಬಾ ಬಹಳ ಜನ್ಮಗಳನ್ನ ತಗೊಳ್ತಾವಪ್ಪ ಅಂದ್ರೆ, ಸೊ ಒಂದ್ ಜನ್ಮದಲ್ಲಿ ಒಂದ್ ಸಲ ತಗೊಂಡಿರುವಂತಹ ಸೊ ಅನುಭವಗಳನ್ನ ಬಿಟ್ಟು ಸೊ ಇನ್ನೊಂದು ಜನ್ಮಕ್ಕೆ ಅದನ್ನ ಕಂಟಿನ್ಯೂ ಮಾಡಲ್ಲ. ಸೊ ಮುಗೀತು, ಒಂದ್ ಜನ್ಮಕ್ಕೆ ಈ ಒಂದ್ ಅನುಭವನ, ಸೊ ಇನ್ನೊಂದ್ ಜನ್ಮಕ್ಕೆ ಇನ್ನೊಂದು ಅನುಭವ. ಸೊ ಒಂದ್ ಜನ್ಮದಲ್ಲಿ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಸೊ ಒಂದು ಜನ್ಮದಲ್ಲಿ ಡಾಕ್ಟರ್ ಆಗಿದ್ವಿ. ಸೊ ಇನ್ನೊಂದ್ ಜನ್ಮಕ್ಕೆ ಅದು ಡಾಕ್ಟರ್ ಆಗಲ್ಲ, ಯಾಕಂದ್ರೆ ಅದು ಆ ಅನುಭವವನ್ನ ಕಂಪ್ಲೀಟ್ ಮಾಡಿರುತ್ತೆ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ಒಂದು ಸ್ಟೆಪ್, ಇನ್ನೊಂದು ಅಂಶ ಬರುತ್ತೆ. ಸೊ ಅದನ್ನ ಮುಂದೆ ನಾನು ಹೇಳ್ತೇನೆ. ಓಕೆ, ಸಿಂಪಲ್ ಆಗಿ ತಿಳ್ಕೊಳ್ಳಿ. ಫಸ್ಟ್ ಒಂದ್ ಜನ ಡಾಕ್ಟರ್ ಆದ್ರೆ ಆ ಡಾಕ್ಟರ್ ಅನ್ನುವಂಥ ವೃತ್ತಿಯನ್ನ ಸರಿಯಾಗಿ ಧರ್ಮದಿಂದ ವಿತ್ ಸ್ಪಿರಿಚುವಲ್ ನಾಲೆಜ್ ಇಂದ ಸೊ ಆ ಒಂದು ಕ್ಷೇತ್ರದೊಳಗಡೆ ಇಲ್ಲಿರುವಂತ ಪ್ರತಿಯೊಬ್ಬ ಪೇಷಂಟ್ಸ್ ಗಳಾಗಿರ್ಬೋದು.
ಸೊ ಜನರಿಗೆ ಸರಿಯಾದ ರೀತಿ ಒಳಗಡೆ ವಿತ್ ಸ್ಪಿರಿಚುವಲ್ ಥ್ರೂ ಒಂದು ಸರಿಯಾದ ಒಂದು ಆರೋಗ್ಯವನ್ನ ಕೊಟ್ಟು, ಸೊ ಸೊಸೈಟಿ ಹೆಲ್ಪ್ ಆಗೋ ಹಂಗೆ, ಸೊ ಉದ್ಯೋಗಕ್ಕೆ ಒಂದು ಘನತೆ ಬರೋ ಹಂಗೆ, ಸೊ ನಿಜವಾಗ್ಲೂ ಅದಕ್ಕೊಂದು ಪೂರ್ಣತೆ ಬರೋ ಹಂಗೆ ಮಾಡಿ ಕಂಪ್ಲೀಟ್ ಮಾಡಿದಾಗ ಆತ್ಮ ನೆಕ್ಸ್ಟ್ ಇನ್ನೊಂದು ಜನ್ಮದಲ್ಲಿ ಮತ್ತೆ ಇನ್ನೊಂದು ಅನುಭವ ಪಡ್ಕೊಳಕ್ ಬರುತ್ತೆ. ಸೊ ಅದು ಪೊಲೀಸ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು. ಸೊ ಅದಕ್ಕೆ ಯಾವ್ದು ಇಷ್ಟನೋ ಆ ಒಂದು ಬೇರೆ ಬೇರೆ ರೀತಿಯ ಮತ್ತೆ ಪಾತ್ರಗಳನ್ನ ತಗೊಳ್ತಾ ಬರುತ್ತೆ. ಸಿಂಪಲ್. ಯಾಕೆ ಒಂದು ಜನ್ಮದಲ್ಲಿ ಇದ್ದಂಗೆ ಇನ್ನೊಂದು ಜನ್ಮಕ್ಕೆ ತಗೊಳ್ಳಲ್ಲ ಅಂದ್ರೆ ಅದಕ್ಕೆ ಬೇಕಾಗಿರೋದು ಅನುಭವ. ಮತ್ತೆ ಬರೀ ಅನುಭವ ತಗೊಳ್ಳೋದು ಅಷ್ಟೇ ಅದೊಂದು ಕೆಲಸ ಅಂತಲ್ಲ. ಈಗ ಅನುಭವ ತಗೊಳುತ್ತೆ, ಸೊ ಅನುಭವ ಬರೀ ತಗೊಳ್ಳೋದ್ರ ಜೊತೆಗೆ ಅಲ್ಲಿ ಪರಿಪೂರ್ಣ ಆಗೋದು ಅದ್ರ ಜವಾಬ್ದಾರಿ ಆಗಿರುತ್ತೆ. ಲೈಕ್ ಕೃಷ್ಣ, ನಾನು ನಿಮ್ಗೆ ಹೇಳ್ತೀನಿ, ಸಿಂಪಲ್ ಆಗಿ ಹೇಳ್ತೀನಿ. ಬುದ್ಧ, ಕೃಷ್ಣ, ರಾಮ, ಸೊ ಇವರೆಲ್ಲರೂ ಒಂದೇ, ಇವರೆಲ್ಲ ಬೇರೆ ಬೇರೆ ಅಲ್ಲ. ಇವ್ರದೆಲ್ಲರದು ಒಂದೊಂದು ಜನ್ಮಗಳಿವೆಲ್ಲ. ಒಂದು ಜನ್ಮಕ್ಕೆ ಒಂದ್ ಜನ್ಮದಲ್ಲಿ ರಾಮ, ಒಂದ್ ಜನ್ಮದಲ್ಲಿ ಕೃಷ್ಣ, ಇನ್ನೊಂದ್ ಜನ್ಮದಲ್ಲಿ ಬುದ್ಧ. ಸೊ ರಾಮನಾಗಿದ್ದಾಗ ಸೊ ಒಂದು ಸಂಸಾರದಲ್ಲಿ ಕಂಪ್ಲೀಟೆನ್ಸಿಯನ್ನ ಪಡ್ಕೊಂಡ ರಾಮ, ಆ ಅನುಭವ ಪಡ್ಕೊಂಡ, ಏಕಪತ್ನಿ ವ್ರತಸ್ಥನಂತ ಅನುಭವ ಕಂಪ್ಲೀಟ್ ಆಗಿ ತಗೊಂಡ್ಮೇಲೆ ಸೊ ಅಲ್ಲಿಂದ ನೆಕ್ಸ್ಟ್ ಮೂವ್ ಆದಾಗ ಸೊ ಅಲ್ಲಿ ಮಹಾಭಾರತ ಬರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಸೊ ಅಲ್ಲಿ ಬಹುಪತ್ನಿತ್ವ ಅಂತ ಅಂತಾರೆ, ಬಟ್ ಅದಲ್ಲ, ಬಹುಪತ್ನಿತ್ವ ಅಂತ ಕಾನ್ಸೆಪ್ಟ್ ಇಲ್ಲ. ಸೊ ಇರೋದು 8 ಜನ ಪತ್ನಿಯರು ಸೊ ಮಾತ್ರ. ಸೊ ಅದ್ ಬಿಟ್ಟು ಉಳಿದವರೆಲ್ಲರೂ ಏನಪ್ಪಾ ಅಂದ್ರೆ ಅವನ ಸಖಿಯರು, ಆದ್ರೆ ಪತ್ನಿಯರಂತಾನೆ ಅವನನ್ನ ಸ್ವೀಕಾರ ಮಾಡ್ಕೊತಾನೆ. ಸೊ ಅಲ್ಲಿ ಅವನ ಕಾನ್ಸೆಪ್ಟೇ ಬೇರೆ. ಸೊ ಆ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಸ್ಪಿರಿಚುವಲ್ ಥ್ರೂ ನೀವು ಬಹಳ ಆಳವಾಗಿ ಹೋಗ್ಬೇಕು, ಅವಾಗ ಮಾತ್ರ ಸೊ ಆ ಕೃಷ್ಣ ಹಂಗೆ ಯಾಕೆ ಮಾಡ್ದನೋ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅಲ್ಲಿ ನಾವು ಏನೇ ಮಾಡಿರ್ಬಹುದು, ಬಟ್ ಅಲ್ಲಿ ಧರ್ಮ ಇತ್ತು. ಸೊ ಅಲ್ಲಿ ಎಲ್ಲರಿಗೂ ಏನಿತ್ತಂದ್ರೆ ಸ್ಪಿರಿಚುವಲ್ ಥ್ರೂ, ನಾಲೆಜ್ ಥ್ರೂ ಅವನಲ್ಲಿ ಮಾಡಿದಾನೆ. ಸೊ ಹಾಗಾಗಿ ಅಲ್ಲಿ ಪರಿಪೂರ್ಣತೆನ ತಗೊಂಡಿದ್ದಾನೆ ಅವನು, ಕರೆಕ್ಟ್? ಸೊ ಇಲ್ಲಿ ಸಂಸಾರದ ಕಂಪ್ಲೀಟೆನ್ಸಿ ಪಡ್ಕೊಂಡ್ಮೇಲೆ ಸೊ ರಾಮನಾಗಿ ಕೃಷ್ಣನಾಗಿ ಸೊ ಲಾಸ್ಟ್ ಅವನಿಗೆ ಸಂಸಾರ ಬೇಕಾಗಿಲ್ಲ. ಯಾಕಂದ್ರೆ ಅವನು ಕೇವಲ ಆ ಸಂಸಾರದ ಅನುಭವವನ್ನ ಪಡಿಬೇಕಂತ ಮಾತ್ರ ಬರ್ಲಿಲ್ಲ. ಆ ಸಂಸಾರದ ಅನುಭವದ ಜೊತೆಗೆ ಅಲ್ಲಿ ಪರಿಪೂರ್ಣ ಮಾಡ್ದ. ಆ ಒಂದು ಅನುಭವ ಪಡ್ಕೋಬೇಕಾದಂತಹ ಒಂದು ಪರಿಸ್ಥಿತಿ, ಆ ಒಂದು ಉದ್ಯೋಗ ಆಗಿರ್ಬೋದು, ಆ ಒಂದು ಸಂಸಾರ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಆ ಒಂದು ಆತ್ಮ ಅನುಭವ ಪಡೆಯಕ್ ಬಂದಿತ್ತು. ಸೊ ಅಲ್ಲಿ ಪರಿಪೂರ್ಣತೆಯನ್ನ ಅದು ತಗೊಳುತ್ತೆ. ಪರಿಪೂರ್ಣತೆ ಅಂದ್ರೆ ಏನಂದ್ರೆ ಸೊ ಅಲ್ಲಿ ಅಟ್ಯಾಚ್ಮೆಂಟ್ಗಳಿರಲ್ಲ. ತನಗೂ ಸ್ವತಂತ್ರ ಇರುತ್ತೆ, ಇನ್ನೊಬ್ರಿಗೆ ಸ್ವತಂತ್ರ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ಪಿರಿಚುವಲ್ ಥ್ರೂ ಇರ್ತಾರೆ ಅಲ್ಲಿ. ಪರಿಪೂರ್ಣತೆ ಸಿಗೋದು ಸ್ಪಿರಿಚುವಲ್ ಇದ್ದಾಗ ಮಾತ್ರ. ಸ್ಪಿರಿಚುವಲ್ ರೂಪದಲ್ಲಿ ತಾನು ಯಾರು ಅನ್ನೋ ಸತ್ಯ ತಿಳ್ಕೊಂಡು, ತನ್ನ ಎಷ್ಟೋ ಜನ್ಮದ ಸತ್ಯಗಳನ್ನ ಅರ್ಥೈಸ್ಕೊಂಡು, ಸೊ ತನ್ನ ಜೊತೆ ಇರುವಂತಹ ಇತರ ಆತ್ಮಗಳ ಸತ್ಯವನ್ನು ಅರ್ಥ ಮಾಡ್ಕೊಂಡು, ಸೊ ಯಾವ ಒಂದು ಕೆಲಸಕ್ಕಾಗಿ ತಾನು ಬಂದಿದ್ದೀನೋ ಸೊ ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ಗಳಲ್ಲಿ ಪರಿಪೂರ್ಣತೆಯನ್ನ ಪಡಿತಾ ಸೊ ಬರುವಂಥದ್ದು.
ಪರಿಪೂರ್ಣತೆ ಅಂದ್ರೆ ಅಲ್ಲಿ ವಾಪಸ್ ಅಲ್ಲಿ ಬರೋ ಅವಶ್ಯಕತೆನೇ ಇರಲ್ಲ. ಈಗ ನೀವು ಒಂದು ಸ್ಕೂಲ್, ಓಕೆ, ಅಲ್ಲಿ 8th class ಅಂತ ಇಟ್ಕೊಳ್ಳಿ, like 8th class. So 8th class ಅಲ್ಲಿ ನೀವು ಈಗ ಆ ಸಬ್ಜೆಕ್ಟ್ಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಬರೀ ಸ್ಕೋರಿಂಗ್ ಮಾಡೋದು ಬೇರೆ, ಸುಮ್ಮನೆ ಓದ್ಕೊಳ್ಳೋದು, ಬೈಹೆಟ್ ಮಾಡೋದು, ಆ ಎಕ್ಸಾಮ್ ಹೋಗಿ ಬರೆಯೋದು, ಸ್ಕೋರಿಂಗ್ ಮಾಡೋದು, ಬರೋದು, ಇದು ಬೇರೆ. ನಾ ಹೇಳ್ತಿರೋದು ಸ್ಕೋರಿಂಗ್ನ ಬಿಟ್ಟು ಅದು ಪರಿಪೂರ್ಣತೆ ಆಗಲ್ಲ. ನೀವು ಅನ್ಬೋದು ಹಿಂಗ ಸ್ಕೋರ್ ಮಾಡಿದೀವಲ್ವಾ ಮುಗೀತಲ್ಲ ಪರಿಪೂರ್ಣತೆ ಅಲ್ಲ. ಕೇವಲ ಬೈಹೆಟ್ ಮಾಡಿ ಅರ್ಥ ಮಾಡ್ಕೊಳ್ಳಾರ್ದೆ ಸ್ಕೋರಿಂಗ್ ಮಾಡೋದು ಪರಿಪೂರ್ಣತೆ ಅಲ್ಲ. ಸೊ ಈಗ 8th standard ಅಂತ ನಾನೀಗ ಬಂದಾಗ, ಸೊ ಆತ್ಮ ಈ ಜನ್ಮಕ್ಕೆ ಬಂದಾಗ, ಸೊ ಅಲ್ಲಿ ಏನ್ ಮಾಡ್ಬೇಕಂದ್ರೆ ನಾನು ಕಂಪ್ಲೀಟ್ ಆಗಿ ಸೊ ಅಲ್ಲಿರುವಂತ ಪ್ರತಿಯೊಂದು ಸಿಲೆಬಸ್ ಅನ್ನ ಅರ್ಥ ಮಾಡ್ಕೊಂಡು ಅದರ ಆಳತೆಯನ್ನ ತಿಳ್ಕೊಂಡು, ಸೊ ಅದನ್ನ ನನ್ನ ಜೀವನದಲ್ಲಿ ನಾನು ಪ್ರತಿಯೊಂದು ಸೆಂಟೆನ್ಸ್ಗಳನ್ನ ಅಳವಡಿಸ್ಕೊಂಡು ಪರಿವರ್ತನೆಯನ್ನ ಹೊಂದಿ, ಸೊ ಆಗ ನಾನು ಪರಿವರ್ತನೆ ಹೊಂದ ಮೇಲೆ ಸ್ಕೋರಿಂಗ್ ಕೂಡ ನಾನು ಲೆಕ್ಕಕ್ಕೆ ಬರಲ್ಲ. ಸ್ಕೋರಿಂಗ್ ಎಷ್ಟಾರ ಮಾಡಿರಬಹುದು, ಅದನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ. ಯಾಕಂದ್ರೆ ನಾನಲ್ಲಿ ಮುಖ್ಯವಾಗಿ ಏನ್ ಪಡ್ಕೋಬೇಕಾಗಿತ್ತು ಆ ಒಂದು ನಾಲೆಜ್ ಅನ್ನ ತಗೊಂಡಿರ್ತೀನಿ. ಅದನ್ನೇ ಅನುಭವ ಅಂತ ಕರೀತಾರೆ, ಪರಿಪೂರ್ಣ ಅನುಭವ. ಸೊ ಈ ರೀತಿ ಕರೆಕ್ಟ್ ಆಗಿ ಒಂದು 8th syllabus ಅಲ್ಲಿರುವಂತಹ ಪ್ರತಿಯೊಂದು ಸಬ್ಜೆಕ್ಟ್ ಅನ್ನ, ಅಲ್ಲಿ ಬರೋ ಪ್ರತಿಯೊಂದು ಸೆಂಟೆನ್ಸ್ ಗಳನ್ನ ಆಳವಾಗಿ ಅರ್ಥೈಸ್ಕೊಂಡು, ಅದು ವಿತ್ ಸ್ಪಿರಿಚುವಲ್ ಥ್ರೂ ಅದನ್ನ ಅರ್ಥ ಮಾಡ್ಕೊಂಡು, ಅದು ನನ್ನ ಲೈಫಲ್ಲಿ ನಾನು ಎಲ್ಲಾ ಕಡೆ ಅದನ್ನ ಅಳವಡಿಸ್ಕೊಳ್ತಾ, ಸೊ ಪರಿವರ್ತನೆಯನ್ನ ಹೊಂದಿ ಆ ಒಂದು 8th class ಅನ್ನ ಕಂಪ್ಲೀಟ್ ಪರಿಪೂರ್ಣಗೊಳಿಸಿ ಬರುವುದು. That is called ಅನುಭವ, ಕರೆಕ್ಟ್ ಆಗಿ ಸಿಗುವಂತ ಅನುಭವ ಅದು. ಇದು ಬಿಟ್ಟು ಅರ್ಧಂಬರ್ಧನೂ ಮಾಡ್ತಾರೆ. ಅಂದ್ರೆ ಏನು, ಬರೀ ಸ್ಕೋರಿಂಗ್ಗೋಸ್ಕರ ಅಷ್ಟೇನೆ 8th class ಮಾಡೋದು, ಅಥವಾ ಅಲ್ಲಿ ಒಂದು ಒಳ್ಳೆ ಉದ್ದೇಶ ಅಥವಾ ಇಂಟೆನ್ಷನ್ ಇಲ್ದೇನೆ ಕಲಿಬೇಕಪ್ಪ ಅಂತ ಕಲಿಯಕ್ ಬರೋದು. ಈ ರೀತಿ ಇದ್ರೆ ಅದು ಕೂಡ ಒಂದು ಅನುಭವ. ಬಟ್ ಅನುಭವ ಪೂರ್ಣತೆಯನ್ನು ಹೊಂದಿರಲ್ಲ. ಸೊ ಅಲ್ಲಿ ಮತ್ತೆ ಏನೋ ಅನುಭವದಿಂದ ಕಲಿಬೇಕಾಗಿರುತ್ತೆ. ಸೊ ಕಲಿತ್ ಬಿಟ್ಟು ಮತ್ತೆ ಇನ್ನೊಂದ್ಸಲ ಮತ್ತೆ ಅದನ್ನೇ ಮತ್ತೆ ಕಂಟಿನ್ಯೂ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಪರಿಪೂರ್ಣ ಮಾಡಕ್ಕೆ. ಸಿಂಪಲ್ ಆಗಿ ಅರ್ಥ ಆಯ್ತು ಅಂತ ಅನ್ಕೋತೀನಿ ನಾನು. ಸೊ ಆತ್ಮಭೂಮಿಗೆ ಶರೀರವನ್ನ ಧರಿಸಿ ಬರುವ ಮುಖ್ಯ ಉದ್ದೇಶನೇ ಅನುಭವವನ್ನ ಪಡ್ಕೊಳ್ಳೋದಕ್ಕೆ. ಯಾವಾಗ ನಮ್ಮ ಜೀವನದಲ್ಲಿ ನಡೀತಿರುವಂತ ಪ್ರತಿಯೊಂದು ಸಂಗತಿಗಳು ಕೂಡ ಆಗ್ತಾ ಇರೋದು ಒಂದು ಅನುಭವಕ್ಕೋಸ್ಕರ. ಇಲ್ಲಿ ಏನೇ ಆದ್ರೂ ಜಸ್ಟ್ ಒಂದು ಅನುಭವ ಅಷ್ಟೇ ಆತ್ಮಕ್ಕೆ, ಅದ್ಯಾವುದು ಆ ಆತ್ಮನಿಗೆ ಆಗಿರೋದಲ್ಲ. ಈ ಒಂದು ಸ್ಪಷ್ಟ ರೂಪತೆ ಯಾರಿಗೆ ಅರ್ಥ ಆಗುತ್ತೋ ಅವರು ಸಮಸ್ಥಿತಿ ಒಳಗಡೆ ಇರ್ತಾರೆ, ಪ್ರೆಸೆಂಟ್ ಟೆನ್ಸ್ ಅಲ್ಲೇ ಇರ್ತಾರೆ, ಇರೋದನ್ನ ಇದ್ದಂಗೆ ನೋಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಆಗ್ತಿರೋ ಪ್ರತಿಯೊಂದು ಅನುಭವಗಳು ಸೊ ಅದು ಆತ್ಮದ ಅನುಭವಗಳು ಅಷ್ಟೇ, ಅದು ನಂದು ಅಂತ ಅನ್ಕೊಳ್ಳೋದಿಲ್ವೇ ಇಲ್ಲ ಯಾವುದು ಕೂಡ. ಆತ್ಮ ಜಸ್ಟ್ ತಗೊಳ್ತಾ ಇದೆ, ಅನುಭವ ತಗೊಂಡು ಬಿಡ್ತಾ ಇದೆ. ಈ ಒಂದು ಕಾನ್ಸೆಪ್ಟ್ಗೆ ಬರ್ತಾರೆ. ಓಕೆ, ಸೊ ಇಲ್ಲೂ ಕೂಡ ಒಂದೇ ಸೆಂಟೆನ್ಸ್ ನಾನು ನಿಮ್ಗೆ ಹೇಳಿದೆ. ಸೊ ಇದನ್ನ ಮುಂದೆ ಕಂಟಿನ್ಯೂ ನಾಳೆ ಮಾಡ್ತೀನಿ. ಸಿಂಪಲ್ ಆಗಿ ಏನ್ ಹೇಳಿದೆ ನಾನು, ಸೊ ಅನುಭವಕ್ಕಾಗಿ ನಾವು ಈ ಲೌಕಿಕ ಜಗತ್ತಿಗೆ ಬರ್ತೀವಿ. ಸಿಂಪಲ್. ಈಗ ಈ ಜಗತ್ತಿಗೆ ಲೌಕಿಕತೆಗೆ ಯಾಕೆ ಬರ್ತೀವಂದ್ರೆ ಕೇವಲ ಅನುಭವಕ್ಕೋಸ್ಕರ ಮಾತ್ರ ಬರೋದು. ಇಲ್ಲಿ ಪ್ರತಿ ಕ್ಷಣವೂ ಆಗುವಂತ ಪ್ರತಿಯೊಂದು ಘಟನೆಗಳು, ಕ್ಷೇತ್ರ, ಉದ್ಯೋಗ, ಸಂಸಾರ, ವ್ಯಕ್ತಿಗಳು ಎಲ್ಲಾ ಕೂಡ ನಮಗೆ ಆಗೋದು ಅನುಭವಕ್ಕೋಸ್ಕರ ಮಾತ್ರ. ಅನುಭವನ ಪರಿಪೂರ್ಣಗೊಳಿಸೋದು ನಮ್ಮ ಕೈಯಲ್ಲಿದೆ, ಅಥವಾ ಆ ಅನುಭವವನ್ನ ಅರ್ಧಂಬರ್ಧ ಮಾಡಿ ಸೊ ಅಲ್ಲಿ ಸರಿಯಾಗಿ ತಿಳ್ಕೊಳ್ಳಾರ್ದನೆ ಮತ್ತು ಅದರಲ್ಲಿ ಇನ್ನಷ್ಟು ಕರ್ಮನ ಆಡ್ ಮಾಡ್ಕೊಂಡು ಮತ್ತೆ ಪದೇ ಪದೇ ಅದನ್ನ ಪರಿಪೂರ್ಣಗೊಳಿಸೋ ಮಟನು ಮತ್ತೆ ಹುಟ್ಟು ಬರೋದು ನಮ್ಮ ಕೈಯಲ್ಲೇ ಇರೋದು. ಈ ಪರಿಪೂರ್ಣಗೊಳಿಸಕ್ಕೆ ಬೇಕಾಗಿರೋ ಸ್ಪಿರಿಚುವಲ್, ಬಟ್ ನನಗೆ ಅವಶ್ಯಕತೆ ಇಲ್ಲ, ಮತ್ತೆ ಮತ್ತೆ ಹುಟ್ಟು ಬರ್ತೀನಿ ಅಂದ್ರೆ ಅಲ್ಲಿ ಸ್ಪಿರಿಚುವಲ್ ಇರಲ್ಲ, ಅಲ್ಲಿ ಲೌಕಿಕತೆ ಇರುತ್ತೆ. ಅರ್ಥ ಆಯ್ತಾ? ಸೊ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ಸ್ ಮಾಡಿ, ಅರ್ಥ ಆಗಿದ್ರು ಕಮೆಂಟ್ಸ್ ಮಾಡಿ. ಇಲ್ಲೂ ಕೂಡ ನಿಮ್ ಫೋರ್ಸ್ ಇಲ್ಲ, ಇದು ನಿಮ್ ಇಷ್ಟ, ಮಾಡ್ಬೋದು ಮಾಡ್ದೇನೆ ಇರ್ಬೋದು. Thank you, thank you so much. So ಮತ್ತೆ ನಾಳೆ ಇದ್ರ ಮುಂದಿನ ಭಾಗವನ್ನ ಕಂಟಿನ್ಯೂ ಮಾಡೋಣ.